श्री सच्चिदानंद सद्गुरु साईनाथ महाराज की जय। सदा निम्बवृक्षस्य मूलाधिवासात् सुधाश्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
ಶ್ರೀ ಸಾಯಿ ಸಂದೇಶ. ಆತ್ಮ ಮತ್ತು ಅದರ ಶಕ್ತಿ ನಿತ್ಯ, ಎಲ್ಲ ಮೋಹಗಳಿಂದ ರಹಿತವಾದ ಸತ್ವವಾದ ಜ್ಞಾನ ಅದು. ಯಾವ ಕರ್ಮಗಳಿಂದಲೂ ಬಂಧಿತವಾಗಲಾರದು. ಮಾನವ ಆತ್ಮದ ನಿತ್ಯ ವಸ್ತುತ್ವ. ಈ ಪ್ರಪಂಚ ಮಿಥ್ಯಾ ಎಂಬುದನ್ನು ಅರಿ. ಆತ್ಮವು ಸಾಗುವಳಿಯಾಗದ ವಸ್ತು, ಯಾವಾಗಲೂ ಅದು ಇದ್ದೇ ಇರುತ್ತದೆ. ಇದು ಉನ್ನತ ಸತ್ಯ. ಎಲ್ಲ ಪ್ರಾಪಂಚಿಕ ಕ್ರಿಯೆಗಳು ಕಾಲಾನುಕಾಲದಲ್ಲಿ ನಾಶವಾಗಿ ಆತ್ಮದಲ್ಲಿ ಸೇರುತ್ತದೆ. ಆದ್ದರಿಂದ ಆತ್ಮವು ಏಕದ್ವೈತವಿಲ್ಲದ್ದು. ಆತ್ಮವು ಉಪಸ್ಥಿತ, ಅದು ಬದಲಾಗುವುದಿಲ್ಲ. ಪ್ರಪಂಚ ನಶ್ವರ, ಅದು ಬದಲಾವಣೆ ಹೊಂದುತ್ತಲೇ ಇರುತ್ತದೆ. ವಿಶ್ವದ ಬುನಾದಿಯೇ ಆತ್ಮ ಮಾತ್ರ ಎಂಬುದನ್ನು ಅರಿತುಕೋ. ಯಾರು ತನ್ನ ನಿಜವಾದ ಆತ್ಮವನ್ನು ಅರಿಯುವರೋ ಅದೇ ಆತ್ಮಾನಂದ. ಅದು ಅವನನ್ನು ಪ್ರಾಪಂಚಿಕ ಮೋಹಗಳಿಂದ ಬಿಡುಗಡೆ ಮಾಡುತ್ತದೆ. ಆಗ ಸುಖ ದುಃಖ ಜನನ ಮರಣವೆಂಬ ವ್ಯೂಹದಿಂದ ಬಿಡುಗಡೆಯಾಗುತ್ತಾನೆ. ಇದನ್ನು ನೀನು ಪಡೆದಾಗ ಪ್ರಾಪಂಚಿಕ ಗೊಂದಲಗಳಿರುವುದಿಲ್ಲ. ಆತ್ಮವು ಮುಖ್ಯವಾಗಿ ಚೇತನ, ಇದರಿಂದ ಆ ಪ್ರಪಂಚ. ಆದ್ದರಿಂದ ಚೇತನಾ ಸ್ವರೂಪವಾದ ಆತ್ಮವನ್ನು ಮುಟ್ಟಲು ಪ್ರಯತ್ನಿಸು ಮತ್ತು ಶಾಂತಿ ಪಡೆ. ಎಲ್ಲ ಪ್ರಾಪಂಚಿಕ ವಸ್ತುಗಳು ಆತ್ಮದಿಂದ ಎದ್ದು ನಂತರ ಅದರಲ್ಲಿಯೇ ಲೀನವಾಗುತ್ತದೆ. ಆತ್ಮವು ಸ್ವಪ್ರಕಾಶ, ಅದು ಪ್ರಾಪಂಚಿಕ ಬದಲಾವಣೆಗಳಿಂದ ಬದಲಾಗುವುದಿಲ್ಲ. ಅದು ಯಾವಾಗಲೂ ಒಂದೇ. ಆತ್ಮವೇ ನೀನು, ಆತ್ಮವೇ ವಿಶ್ವ, ಎರಡು ಪರಮಾತ್ಮನಲ್ಲಿ ವಿಲೀನವಾಗುತ್ತದೆ. ನಾಶವಾಗದ ಪರಮಾತ್ಮಕ್ಕೆ ಎಂದೂ ಅಳಿವಿಲ್ಲ. ಆತ್ಮವು ನಿತ್ಯ ಮತ್ತು ಬದಲಾಗುವುದಿಲ್ಲ. ಅದು ಜ್ಞಾನಭರಿತ ಆನಂದ ಶುದ್ಧ ನೀನು. ಆತ್ಮದ ಸ್ಥಿತಿಯಲ್ಲಿದ್ದರೆ ಯಾವಾಗಲೂ ಸಂತೋಷವಾಗಿರುವೆ. ಆತ್ಮವು ತಳುಕಿನ ಸಾಮಾನ್ಯ ವಸ್ತುವಲ್ಲ. ಈ ಪ್ರಪಂಚದ ಮೂಲವೇ ಆತ್ಮದ ಬಲ. ನಾಮಸ್ಮರಣೆ ನನ್ನ ನಾಮೋಚ್ಚಾರವನ್ನು ದೈವಿಕ ಪ್ರೇಮವಿಲ್ಲದೆ, ಭಕ್ತಿಯಿಲ್ಲದೆ, ಸಂಪೂರ್ಣ ಶರಣಾಗತಿಯ ಭಕ್ತಿಯಿಲ್ಲದೆ, ಸಂಪೂರ್ಣ ಶರಣಾಗತಿಯ ಮನೋಭಾವವಿಲ್ಲದೆ ಮಾಡಿದರೆ ಪ್ರಯೋಜನವಿಲ್ಲ. ನನ್ನ ನಾಮಸ್ಮರಣೆ ಪುನರುಚ್ಚರಿಸುವಾಗ ನಿನ್ನ ಕೆಟ್ಟ ಗುಣಗಳು ಮತ್ತು ಕೆಟ್ಟ ಭಾವನೆಗಳು ನಾಶವಾಗುವುದು. ಕೆಟ್ಟದ್ದು ಎನ್ನುವುದು ನಾಶವಾದಾಗ ಮಾಯೆಯು ನಶಿಸಿ ದೇವರ ಜ್ಯೋತಿ ಕಾಣತೊಡಗುತ್ತದೆ. ಇದೇ ನಾಮಸ್ಮರಣೆಯ ಫಲ. ಕಷ್ಟಗಳಿಂದ ಆವೃತವಾಗಿದ್ದರೂ ಪ್ರಾಪಂಚಿಕ ಭಾವನೆಗಳನ್ನು ತೊರೆದರೆ ಅವನಿಗೆ ದೇವರ ಆಶೀರ್ವಾದ ಲಭಿಸುತ್ತದೆ. ನಿರಾಕಾರನಾದ ಭಗವಂತನನ್ನು ಧ್ಯಾನಿಸುವಾಗ ನಿನ್ನ ಹೃದಯದಲ್ಲಿ ಇಷ್ಟ ದೇವತೆಯನ್ನು ಪ್ರಾರ್ಥಿಸು. ನಾಮಸ್ಮರಣೆ ಮಾಡುವಾಗ ಬರುವ ಶಬ್ದವನ್ನು ಏಕೀಕರಿಸಿ ದೇವರು ಶುದ್ಧ ಬ್ರಹ್ಮ. ಯಾರು ದೇವರಲ್ಲಿ ಲೀನವಾಗ ಬಯಸುವರೋ ಅವರು ಈ ವಿಶ್ವದಲ್ಲಿ ಮುಕ್ತವಾಗುವ ಆ ಶಬ್ದವನ್ನು ತಲುಪಬೇಕು. ಆದ್ದರಿಂದ ಆ ಶಬ್ದದಲ್ಲಿ ಕೇಂದ್ರೀಕರಿಸಿ ನಾಮಜಪ ಮಾಡು. ಮನಃ ಕರಗುವಂತೆ ಜಪ ಮಾಡು. ಕಲ್ಲಿನಂತಹ ಹೃದಯವನ್ನು ಕರಗಿಸುವಂತೆ ನಾಮಜಪ ಮಾಡು. ಪ್ರೇಮದಿಂದ ಜಪ ಮಾಡು ಮತ್ತು ಆ ಪ್ರೇಮ ನಿನ್ನ ನರನಾಡಿಗಳಲ್ಲಿ ಸ್ಪಂದಿಸಬೇಕು. ನಾಮೋಚ್ಚಾರಣೆ ನಿನ್ನ ದೇಹದ ಪ್ರತಿ ಅಣುವಿನಿಂದ ಬರಬೇಕು, ನಾಲಿಗೆ ಮತ್ತು ಮನಸ್ಸಿನಿಂದ ಮಾತ್ರವೇ ಅಲ್ಲ. ಜಪ ಮಾಡುವಾಗ ಅನಗತ್ಯವಾದ ಮಾತುಗಳು ಧ್ಯಾನವನ್ನು ನಾಶ ಮಾಡುತ್ತದೆ. ನೀನು ದೇವರ ಬಗೆಗೆ ತಾತ್ಸಾರ ಇರುವ ಕಡೆ ಒಂದು ನಿಮಿಷವೂ ಅಲ್ಲಿ ನಿಲ್ಲಬಾರದು. ಯಾರು ಈ ತರಹ ಕೆಟ್ಟ ಮಾತುಗಳನ್ನು ಪದೇ ಪದೇ ಕೇಳುವರೋ ಅವರು ದೇವರಲ್ಲಿ ವಿಶ್ವಾಸ ಕಳೆದುಕೊಂಡು ಯಾವ ಫಲವನ್ನೂ ಪಡೆಯರು. ನಿನ್ನ ಆತ್ಮವೇ ಪರಮಾತ್ಮ ಬ್ರಹ್ಮ. ಈ ಮರ್ಮವನ್ನು ನೀನು ಅರಿತರೆ ನೀನು ಜನನ ಮರಣಗಳಿಂದ ಮುಕ್ತ. ಜೈ ಸಾಯಿರಾಮ್.